ಲೋ ಮಂಜ, ಇನ್ ನೋಡ್ಲ ಈ ಎಮ್ಮೆನ ಹೆಂಗ್ ನೋಡ್ತೈತೆ ಹಂಗೆ ದುರ್ಗುಟ್ಕೊಂಡು. ಕೊಂಬು ಬೇರೆ ಇದೆ ಕಣೋ. ಈ ನನ್ನ ಮಗಂದು ಹತ್ತಿಸ್ಕೊಂಬಲ್ಲ ಅನ್ನಿಸ್ತೈತೆ. ಹತ್ಕೊಂಡ್ ಕುಕಂತಲೆ ಎಗುರ್ಕೊಂಡು ಎಗುರ್ಕೊಂಡು ಓಡೋದ್ರೆ ಏನ್ಲ ಮಾಡೋದು? ಲೋ ಮಂಜ, ನೀನೇ ಹತ್ತಲೋ ಫಸ್ಟು, ನಂಗೆ ಯಾಕೋ ಭಯವಾಕೈತೆ.
ಥೂ, ನನ್ನ ಮಗನೇ, ದೊಡ್ಡ ಬಿಲ್ಡಪ್ ಕೊಟ್ಕೊಂಬಂದೆ. ನಾನು ಎಮ್ಮೆ ಮೇಲೆ ಕುಕಂತೀನಿ, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಹೆಂಗೂ ಇಲ್ಲ, ಹಾ, ನಾನು ಹತ್ಕೊಂತೀನಿ ಫಸ್ಟು, ಆಮೇಲೆ ನೀನು ಹತ್ಕೊಂಬಿಂತಿ ಅಂತಾನ ಬಿಲ್ಡಪ್ ಕೊಟ್ಕೊಂಡು ಮಂತಾಗಿಂದ ಕರ್ಕೊಂಬಂದೆ. ಈಗ ನೋಡಿದ್ರೆ ಎದ್ರಕೊಂಡು ಸಾಯ್ತಾ ಇದೀಯ ನನ್ನ ಮಗನೇ. ಥೂ. ಅದೇನು ಮಾಡಲ್ಲ ಎಮ್ಮೆ, ನಮ್ಮ ಎಮ್ಮೆ. ನನಗೆ ಗೊತ್ತಿಲ್ಲ ಎಮ್ಮೆ ಹಂಗೆ ಅಂತಾನ. ಹತ್ತಲ್ಲ, ಹತ್ಕೊಂಡು ಹೋಗು. ಎದ್ರಕೊಂಡು ಸಾಯ್ತಾನ ಹಂಗೆ ನನ್ನ ಮಗ.
ಲೋ ಮಂಜ, ಇದಂದ್ರೆ ನಿಮ್ಮ ಎಮ್ಮೆ ಗೊಡ್ಡು, ನಿನಗೇನು ಭಯ ಆಗಲ್ಲ. ನಮ್ಮದು ಎಮ್ಮೆ ಗೊಡ್ಡು ಇದ್ದಿದ್ರೆ ನಾನು ಎದ್ರಕೊಂತಿರ್ಲಿಲ್ಲ. ಹಂಗಂತಿಯಲ್ಲ ಮತ್ತೀಗ ಬಾರಪ್ಪ ಕುಕ್ಕಂಡು ನೋಡು ಎಮ್ಮೆ, ನಿಮ್ದೇ ಅಲ್ವೇ ಎಮ್ಮೆ? ಬಾ ಕುಕ್ಕಂಡು ನೋಡು ಬಾ ನೀನೆ ಫಸ್ಟ್ ಒಂದ್ಸಲಿನ.
ಇವನು ಯಾವನಲ್ಲ ಇವನು? ನಾನು ಕುಕಂತೀನೋ, ನಾನೇನು ಎದ್ರಕಮಲ್ಲ. ನಾನು ಯಾರ ಮಗ? ಸೀನಪ್ಪನ ಮಗ, ಹಾ, ಪುಟ್ರಂಗಜ್ಜಿ ಮೊಮ್ಮಗ. ಯಾರಿಗೂ ಎದ್ರಕಮಲ್ಲ ಅಂತದ್ದು ಈ ಎಮ್ಮಿಗೆ ಎದ್ರಕಂತೀನಿ? ಹೋಗ ಹೋಗಲಲ್ಲಿ. ಆದ್ರೆ ನನ್ನ ಮಗ ನೀನು ಎದ್ರಕೊಂಡು ಸಾಯ್ತೀಯಲ್ಲ. ಥೋ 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 ಥೋ, ಛೀ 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 ಛೀ. ಇಷ್ಟೊಂದು ಎದ್ರಕಮದು, ಎದ್ರ ಪುಕ್ಕಲ್ ನನ್ನ ಮಗ.
ಲವ್ ಮಂಜ, ಈಗಲೇ ಹೇಳ್ತೀನಿ ನೋಡಲೇ, ನಾನು ಎದ್ರ ಪುಕ್ಲ ಅಂತ ಏನು ಅನ್ಬೇಡ. ನಾನೇನು ಎದ್ರ ಪುಕ್ಲ ಅಲ್ಲ, ನನಗೂ ಧೈರ್ಯ ಐತೆ. ಏನಂದ್ರೆ ಎಮ್ಮೆ ಗೊಡ್ಡಲ್ವೇ, ಎಲ್ಲಿ ಎಗ್ರಿ ಕೆಡವುತೈತೆ ಕೆಳಕ್ಕೆ ಅಂತ ಭಯವಾಗ್ತೈತೆ ಅಷ್ಟೇನ. ಬಂದ್ಬಿಟ್ಟ ಇಲ್ಲಿ ಎದ್ರ ಪುಕ್ಲ ಎದ್ರ ಪುಕ್ಲ ಅಂತ ಹೇಳ್ಕೊಂಡು. ಲೋ ಮಂಜ, ಹಿಂಗೆಲ್ಲ ಅನ್ಬೇಡ ಕಣಲೇ. ಬೇಕಾದ್ರೆ ಇಲ್ಲಿಂದ ಹೋಗು ಅನ್ನು, ಹೋಗ್ತೀನಿ. ಎದ್ರ ಪುಕ್ಲ ಅಂತ ಎಲ್ಲ ಅನ್ಬೇಡ.
ಸರಿ ಸರಿ ಬಿಡು. ಆಲೆ ಅಳ್ತಾ ಇದ್ದಾನೆ, ಅಳಬೇಡ ಸುಮ್ಕಿರು. ನಾನೇ ಕುಕಂತೀನಿ ಫಸ್ಟ್ ಎಮ್ಮೆ ಗೊಡ್ಡಿನ ಮೇಲೆ, ಆಮೇಲೆ ಬೇಕಾದ್ರೆ ನೀನ್ ಕುಕಮಿಂತಿ. ಬಾ ಈ ಕಡೆಕಿ. ನೋಡಿ ಇವಾಗ ಹೆಂಗ್ ಕುಕಂತೀನಿ. ನಮ್ದೇ ಎಮ್ಮೆ ಗೊಡ್ಡು, ಏನು ಮಾಡಲ್ಲ. ಹಾ, ಮೈ ಸಾವಿರ ಎತ್ತಿರೆ ಏನು ಮಾಡಲ್ಲ ನಮ್ಮ ಎಮ್ಮೆ ಗೊಡ್ಡು. ಓಪ ಓಪ, ಉಜ್ಜ ಉಜ್ಜ, ಓಪ. ಓಪ ಓಪ.
ಲೋ ಮಂಜ, ನೀನ್ ಯಾಕಲ್ಲ ಎಮ್ಮೆ ಗೊಡ್ಡ ಥರ ರುಸ್ತಿದ್ಯಾ? ಸುಮ್ಮನೆ ಹತ್ತಲ್ಲೋ, ಬೆದಗಿದ್ರೆ ತಿರ್ಗಾ.
ಲೋ ಪ್ರದೀಪ, ನನಗೆ ಗೊತ್ತಿಲ್ಲ ನಮ್ಮೆಮ್ಮೆ ಗೋಡ್ ಬಗ್ಗೆನ. ಇದ್ರದ್ದು ಒಂದು ಮಗಳೈತಿ, ಎಣಕರ ಎಮ್ಮೆಕರ, ಅದು ಹಿಂಗೆ ಹರ್ಸೋದು. ಅದಕ್ಕೆ ನನ್ನ ಮಗಳು ಬಂದವಳೆ ಅಂತಾನ ಸುಮ್ಮನಿರ್ತೈತಿ ಎಮ್ಮೆ ಗೊಡ್ಡು. ನಿಂಗೆ ಹೆಂಗ್ ಗೊತ್ತೈತಿ ನೋಡು, ಸುಮ್ಮನೆ ನಿಂತೈತಿ, ಹೆಂಗ್ ನಿಂತೈತಿ. ಈಗ ಹತ್ತುತ್ತೀನಿ ನೋಡಿ ಈಗ.
ಅಗ್ಗಳಲ್ಲ ಮಂಜ, ಹೊತ್ತೆ ಬಿಟ್ಟಲ್ಲ ಮ್ಯಾಕೆ.
ಮತ್ತೆ ಈ ಮಂಜ ಅಂದ್ರೆ ಏನ್ ಕಮ್ಮಿನೇ? ಯಾವತ್ತಿದ್ರು ಮಂಜ ಮಂಜನೆ. ನಡಿ ನಡಿಲ ಹೋಗೋಣ. ಅದೆಲ್ಲಿ ಕರ್ಕೊಂಡು ಹೋಗ್ತೀನಿ ನಡಿಲ, ಬರ್ತೀನಿ. ಎಮ್ಮೆ ಮ್ಯಾಲೆ ಬರ್ತೀನಿ ನಡಿಯಲ್ಲ.
ಲೋ ನನ್ನ ಮಗನೇ ಮಂಜ, ಕಿರುಸ್ಬೇಡ, ಸುಮ್ಕಿರಲು. ಬೈ ಲಾಸಿ ನಿಧಾನಕ್ಕೆ ಹೋಗೋಣ. ಹೋಗಿ ಹೊಲ್ತಕ್ ಹೋಗೋಣ ನಡಿ, ಆ ಹುಣ್ಸೆ ಗಿಡದಡೆ ಲಾಸಿನ.
ನಡಿ ನಡಿ, ಹುಣಸೆ ಗಿಡಲ್ಲ, ಹುಣಸೆ ಗಿಡದ ಮ್ಯಾಲ್ ಬೇಕಾದ್ರೆ ನಾನು ಬರ್ತೀನಿ, ನಡಿಲ ಹೋಗೋಣ. ಯಾರೇ ಕೂಗಾಡಲಿ, ಊರೇ ಓರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರವೈ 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 ಟುರ್ರ.
ಲೋ ಮಂಜ, ರೋಡ್ನ ಯಾರು ಇಲ್ಲ, ಎದುರಿಗೆ ಯಾರು ಇಲ್ಲ, ಬಾ ಬಾ ರಪ ರಪ ಹೋಗೋಣ.
ಲೇ ಲೇ ಪ್ರದೀಪ, ಇದ್ರು ಇರ್ತಾರೆ ಬಿಡಲೇ, ಯಾಕೆ ಹೆದರ್ಕಂತ್ಯಾ? ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್ ಟುರ್ರ. ಗುಣದಲ್ಲಿ ನೀ ಉಪಕಾರಿ, ಮಾನವಗೆ ನೀ ಸಹಕಾರಿ. ಗುಣದಲ್ಲಿ ನೀ ಉಪಕಾರಿ, ಮಾನವಗೆ ನೀ ಸಹಕಾರಿ. ಕಸವನ್ನೇ ತಿಂದರು ಕೊನೆಗೆ ಹಾಲನ್ನೇ ನೀಡುವೆ ನಮಗೆ. ಹಾಲನ್ನು ಕುಡಿದ ಜನರು ವಿಷವನ್ನೇ ಕಕ್ಕುತ್ತಲಿಹರು. ಹಾಲನ್ನು ಕುಡಿದ ಜನರು ವಿಷವನ್ನೇ ಕಕ್ಕುತ್ತಲಿಹರು. ಸದಾ ರೋಷ ಸದಾ ದ್ವೇಷ, ಅದಕ್ಕೆ ಹೀಗಿದೆ ಈ ದೇಶ. ಯಾರೇ ಕೂಗಾಡಲಿ. ಲೇ ಲೇ ಪ್ರದೀಪ ಪ್ರದೀಪ, ನಡಿಲ ನಡಿಲ. ಎಮ್ಮೆ ಮೇಲೆ ನಾನು, ನನ್ನ ಕೆಳಗೆ ಎಮ್ಮೆ. ಡಿಂಗ ಚಿಕ್ಕರ ಡಿಂಗ, ಡಿಂಗ ಚಿಕ್ಕರ ಡಿಂಗ. ನಡಿಯಲ್ಲ ನಡಿಯಲ್ಲ.
ಥೋ, ಈ ನನ್ನ ಮಗ ಯಾರು ತಗಾದ್ರೂ ಸಿಕ್ಕಾಕುಸ್ತಾನ, ನನಗೆ ಗೊತ್ತೈತೆ. ನಮ್ಮ ಅಪ್ಪಯ್ಯ ನಮ್ಮ ಅಮ್ಮ ಹೇಳಿರೆ ಏನಿಲ್ಲ ಏರಿಕ್ತಾರೆ. ಈ ನನ್ನ ಮಗ ಸಿಕ್ಕಾಕುಸ್ತಾನೆ, ಇವನ್ನ ಯಾಕೆ ಯಾಕೋ ಕರ್ಕೊಂಬಂದೆ ನಾನು.
ಯಾಕಲ್ಲ ಪ್ರದೀಪ ಹಿಂಗೆ ನಿಂತ್ಕೊಂಡೆ? ನಡಿಯಲ್ಲ ನಡಿಯಲ್ಲ ಹೋಗೋಣ.
ಲೋ ಮಂಜ, ಆಗ ಎದ್ರಿಗೆ ಬೋರಜ್ಜ ಬೋರಜ್ಜ ಬತ್ತಾಯ್ತು ಕಣ್ಲ. ಅವ ಅಜ್ಜ ನಿಜವಾಗ್ಲೂ ನಿಮ್ಮ ಅಜ್ಜಿಗೆ ಹೇಳ್ತಿತ್ ಕಣೋ, ಏನ್ಲ ಮಾಡೋದು?
ಬೋರಜ್ಜನ ಬರ್ಲಿ, ಅವ್ರ ಅಜ್ಜನ ಬರ್ಲಿ, ಯಾಕೆ ಹೆದರ್ಕಂಚ? ನಡಿ, ನಾನಿದ್ದಿ ನಡಿಯಲೇ.
ಓಹೋ, ಏನಪ್ಪ ಮಂಜಣ್ಣ, ಎಮ್ಮೆ ಗೊಡ್ಡ ಮೇಲೆ ಕೂಕೊಂಡು ಎಲ್ಲ ಸವಾರಿ ಹೊಲ್ಟಿಜ್ಜ? ಆ ಪ್ರದೀಪನ್ ಬೇರೆ ಜೊತೆಗೆ ಹಾಕೊಂಡಿದ್ಯಾ? ಎಲ್ಲಿಗ್ರೋ ಇಬ್ರು ಹೋಗ್ತಾ ಇದ್ದೀರಿ ಎಮ್ಮೆ ಗೊಡ್ಡಿನ ಮೇಲೆ?
ಅಜೋ, ಎಮ್ಮೆ ಮೇಲೆ ಧರ್ಮಸ್ಥಳಕ್ಕೆ ಟೂರ್ ಹೋಗ್ತಾ ಇದ್ದೀವಿ, ಬಚ್ಚ ನೀನು ಕುಂಡ್ರಿಸ್ಕೊಂಡು ಹೋಗ್ತೀನಿ. ಡ್ರರ್ ಅಂತ ಹೋಗೋಣ ಎಮ್ಮೆ ಗೊಡ್ಡಿನ ಮೇಲೆ, ಬಚ್ಚನ ಜೋ.
ಎಲ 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 ಹುಡುಗ, ಈಟುದ್ದ ಇಜ್ಜ ನನಗೆ ನೀನು ಜವಾಬ್ ಕೊಡ್ತಿಜ್ಜ ನೋಡು. ಹಾ, ಎಮ್ಮೆ ಗೊಡ್ಡಿನ ಮೇಲೆ ಧರ್ಮಸ್ಥಳಕ್ಕೆ ಹೋಗೋಣ ಅಂತಿದ್ಯೆ. ತಡಿ, ಒಂದ್ರ ಒಟ್ಟು ಐತ್ ನಿಂಗೆ. ಹೋಗಿ ನಿಮ್ಮ ಪುಟ್ರಂಗಜ್ಜಿಗೆ ಹೇಳ್ದ ಬಿಡ್ತೀನಿ ನಾನು ಇದನ್ನ. ಹೇಳ್ತೀನಿ ತಡಿ. ಓಹೋ, ನನಗೆ ನೀನು ಹಿಂಗೆ ಹೇಳ್ತಿಜ್ಜೆ. ಲೋ ಮಂಜ, ಈಗ ಏನ್ಲ ಮಾಡೋದು? ಇವ್ ಅಜ್ಜ ಬೋರಜ್ಜ ನಿಮ್ಮ ಅಜ್ಜಿ ತಕೋಗಿ ಚಾಡಿ ಹೇಳ್ತೈತೆ, ಮಂಜ ಪ್ರದೀಪನೂ ಎಮ್ಮೆ ಗೊಡ್ಡಿ ಮೇಲೆ ಹೋಗ್ತಿದ್ರು ಅಂತ. ಏನ್ಲ ಮಾಡೋದು?
ಯಾ, ತಿಕ ಮುಚ್ಕೊಂಡು ಇರ್ಲ ಒಂದ್ರ ಒಟ್ಟು ಸುಮ್ಮನತ್ತ, ನಾನೇನೋ ಮಾಡ್ತೀನಿ. ಅಜೋ, ಆಮೇಲೆ ನಮ್ಮ ಅಜ್ಜಿ ಏಳ್ ಗಿಳಿಯ ಎಮ್ಮೆ ಮೇಲೆ ಹೋಗ್ತಾರೆ ಅಂತನ ಏಳ್ ಬೇಡ ಕಣಜ್ಜೋ.
ಹೇಳ್ದ ಬಿಡ್ತೀನಿ ಅನ್ಲ, ಹೇಳೇ ಹೇಳ್ತೀನಿ. ನಿಮ್ಮ ಅಜ್ಜಿಗೂ ಹೇಳ್ತೀನಿ, ಇವ್ನು ಹಿಂದೆ ಬರ್ತಾ ಇದ್ದಾನಲ್ಲ ಮಿಣಜಿ ಪ್ರದೀಪ, ಅವ್ರ ಅಪ್ಪ ಅಮ್ಮ ಇಬ್ರಿಗೆ ಹೇಳ್ತೀನಿ. ಇಬ್ರಿಗೂ ಹೇಳಿ ಏರಿ ಕುಸ್ಲಿಲ್ಲ ಅಂದ್ರೆ ಕೇಳಂದ್ರ ಒಟ್ಟು.
ಅಲ್ಲ ಕಣಜ್ಜ, ಹಂಗಾರೆ ನಮ್ಮ ಅಜ್ಜಿಗೆ ಹೇಳ್ತೀಯ ಎಮ್ಮೆ ಮೇಲೆ ಕುತ್ಕೊಂಡು ಹೋಗ್ತಿದ್ರು ಅಂತನ? ಸರಿ, ಹೇಳೋದು ನನಗೆ ಗೊತ್ತೈತಿ. ಅವತ್ತು ರಂಗಶಮಣಯ್ಯರಾಗೆ ಕಾಯಿ ಹೊತ್ಕೊಂಡು ಹೋಗ್ತಿದ್ಯಲ್ಲ, ಕಾಯಿ ಹೊತ್ಕೊಂಡು ಹೋದಲ್ಲ ಅವತ್ತು, ಅದನ್ನ ನಾನ್ ನೋಡಿದೀನಿ. ರಂಗಶಮಣಯ್ಯರಿಗೆ ನಾನು ಹೋಗಿ ಹೇಳ್ತೀನಿ. ರಂಗಶಮಣಯ್ಯ, ರಂಗಶಮಣಯ್ಯ, ಈ ಬೋರಜ್ಜ ನಿಮ್ದ್ರ ಕಾಯಿ ಹೊತ್ಕೊಂಡು ಹೋಗಿತ್ತು, ಸೀಲ್ದಾಗೆ ಒಂದ್ 10-15 ಕಾಯಿ ಹೊತ್ಕೊಂಡು ಹೋಗಿತ್ತು ಅಂತ ಹೇಳ್ತೀನಿ. ಅವಾಗ ಏನ್ ಮಾಡ್ತೀಯ? ಏರಿಕ್ತಾರ ಅವಾಗ, ಕಂಬಕ್ಕೆ ಕಟ್ಟಾಕಿ ನಿನ್ನ ಉಗಿತಾರೆ, ಉಗಿಸ್ಕ. ಹಾ, ನಂತ ಹೇಳಕ್ ಮೈತಿ ಅಜ್ಜ, ನಂತಾಗಿ ಹೇಳ್ತೀನಿ ತಡಿ ನಾನು. ನನ್ನ ಮೇಲೆ ನೀನ್ ಹೇಳಿರೆ ನಿನ್ನ ಮೇಲೆ ನಾನು ಹೇಳ್ತೀನಿ.
ಲೇ ಹುಡುಗ, ಸುಮ್ಮನೆ ಕುಗಳ. ನಾನು ನಕ್ಸಾರ್ಕಂಗಂದೆ ಕಣ್ಲ. ನಿಮ್ಮ ಅಜ್ಜಿಗೂ ಹೇಳಲ್ಲ, ಯಾರಿಗೂ ಹೇಳಲ್ಲ, ಸುಮ್ಕಿರಲೇ. ಆಮೇಲೆ ಹಂಗೆ ಮಾಡಿ ಹೋಗಿ ರಂಗಶಾಮಜ್ಜಿ ಹೇಳಿಯ, ರಂಗಶಾಮ್ ಏನಿಲ್ಲ, ಊರ ತುಂಬ ಹೇಳ್ಕೊಂಬತ್ತಾನೆ, ಬೋರಾಜ್ ಕಾಯಿ ಹೊತ್ಕೊಳೋ ಇವನೇ, ಬೋರಾಜ್ ಕಾಯಿ ಹೊತ್ಕೊಳೋ ಇವನೇ ಅಂತಾನೆ. ಹಂಗೆ ಹೇಳ್ಬೇಡ, ಸುಮ್ಕಿರಪ್ಪ, ನಾನು ಯಾರಿಗೂ ಹೇಳಲ್ಲ.
ಹಂಗ ಬಾರಜ್ಜ ದಾರಿಗೆ. ನನ್ನ ಮೇಲೆ ಸ್ಯಾಡಿ ಹೇಳಿರ್ ನಾನು ಸುಮ್ಮನೆ ಬಿಡ್ತೀನ? ಹ್ಮ್, ಅಷ್ಟೇನಾ? ಹೆಂಗಲ್ಲ ಪ್ರದೀಪ, ನಾವಂದ್ರೆ ಗೊತ್ತಲ್ಲ, ನಾವು ಮೊದ್ಲೇ ಹಂಗೆ. ಇವಾಗ ಕೇಳ್ಬೇಕಾ?
ಲೋ ಮುಂಜ, ಸರಿಯಾದ ನನ್ನ ಮಗ ಕಣ್ಲ ನೀನು. ಓಹೋ, ಒಳ್ಳೆ ಐಡಿಯಾ ಹುಡುಕಿದ್ಯ ಕಣೋ.